ನಮಸ್ಕಾರ ಬಂಧುಗಳೇ, ನಾನೀಗ ಗುಜರಾತಲ್ಲಿದ್ದೀನಿ. ಗುಜರಾತ್ನ ಮೆಹಸಾಣ ಜಿಲ್ಲೆಯ ಉಂಜಾದ ಉಮಿಯಾದೇವಿ ಮಾತಾ ಮಂದಿರದ ಪ್ರಾಂಗಣದಲ್ಲಿದ್ದೇನೆ. ಈ ಉಮಿಯಾದೇವಿ ಮಾತಾ ಮಂದಿರ ವಿಶೇಷ ಏನಪ್ಪ ಅಂದ್ರೆ, ಮೊದಲೇದಾಗಿ ಈ ಉಮಿಯಾದೇವಿ ಹೆಸರನ್ನು ನಾವು ಕೇಳಿರೋದಿಲ್ಲ, ನಾವು ಕರ್ನಾಟಕದವರಾಗಿದ್ದರಿಂದ ಕೇಳಿರೋದಿಲ್ಲ. ಇದು ಪಾಟಿದಾರ್ ಸಮುದಾಯ ಮತ್ತು ಪಟೇಲ್ ಸಮುದಾಯದ ಕುಲದೇವಿಯಾಗಿದೆ. ಈ ದೇವಿಯ ವಾಹನ ಏನಿದೆಯಲ್ಲ ಅದು ನಂದಿಯಾಗಿದೆ. ಸಾಮಾನ್ಯವಾಗಿ ನಾವು ಎಲ್ಲೆಡೆ ಯಾವುದೇ ದೇವಿಯ ವಾಹನ ನೋಡಿದಾಗ ಅಲ್ಲಿ ಸಿಂಹ, ಹುಲಿ ಅದು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಆದರೆ ಇಲ್ಲಿ ನಮಗೆ ಶಿವನ ವಾಹನವಾದ ನಂದಿಯೇ ಈ ಉಮಿಯಾ ದೇವಿಯ ವಾಹನವಾಗಿದೆ. ಈ ಪಾಟಿದಾರ್ ಸಮುದಾಯ ಮತ್ತು ಈ ಪಟೇಲ್ ಸಮುದಾಯ ಏನು ಭಾರತಾದ್ಯಂತ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ಕೂಡ ಇರುವಂಥದ್ದು. ಹಾಗಾಗಿ ಅವರು ಎಲ್ಲೇ ಇದ್ದರೂ, ಯಾವುದೇ ಮೂಲೆ ಇದ್ದರೂ ತಮ್ಮ ಕುಲದೇವಿಯಾದ ಉಮಿಯಾ ದೇವಿಯ ದರ್ಶನಕ್ಕೆಂದು ಇಲ್ಲಿಗೆ ಅವರು ಬಂದು ಸೇರ್ತಾರೆ. ಸೊ ಹಾಗಾಗಿ ತುಂಬ ಹಿನ್ನೆಲೆ ಉಳ್ಳಂಥ ಈ ದೇವಸ್ಥಾನ. ರಾಜಕಾರಣಿಗಳು ಕೂಡ ಹಿಂದೆ ಬಿದ್ದಿಲ್ಲ. ಆದ ಕಾರಣವಾಗಿ Rahul Gandhi ಕೂಡ ಎರಡು ಸಾವಿರದ ಹದಿನಾರರಲ್ಲಿ ಇಲ್ಲಿ ಬಂದು ಹೋಗಿದ್ರು, ಕಾರಣ ತಮ್ಮ ಮತ ಬ್ಯಾಂಕಿಗೋಸ್ಕರ. ಸೊ ಹಾಗಾಗಿ ಈ ಕುಲದೇವಿ ತುಂಬ ಮಹತ್ತರವಾಗಿದೆ. ಗುಜರಾತಿನ ಉತ್ತರ ಭಾಗದಲ್ಲಿ ಇರುವಂಥ ಈ ದೇವಸ್ಥಾನ ತುಂಬ ಸುಂದರವಾಗಿದೆ, ತುಂಬ ಅದ್ಭುತವಾಗಿದೆ. ನಾರಾಯಣ ಪಾಂಡುರಂಗ.